ಹಲೋ ಫ್ರೆಂಡ್ಸ್, ನಮಸ್ಕಾರ. ಟಾಪ್ ಕ್ರಿಕೆಟ್ ಅಪ್ಡೇಟ್ಸ್ಗೆ ಸ್ವಾಗತ. ಮೊದಲನೇ ಅಪ್ಡೇಟಲ್ಲಿ ವಿರಾಟ್ ಕೊಹ್ಲಿ ಅವರು ಎಷ್ಟು ಸೀರೀಸ್ಗಳನ್ನ, ಎಷ್ಟು ಮ್ಯಾಚಸ್ಗಳನ್ನ ಮಿಸ್ ಮಾಡ್ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳೋಣ ಮೊದಲನೇ ಅಪ್ಡೇಟಲ್ಲಿ. So 5 match series versus Australia, ಒಟ್ಟು 5 ಮ್ಯಾಚ್ ಸೀರೀಸ್ T20 series ನಡೀತು ಆಫ್ಟರ್ ವರ್ಲ್ಡ್ ಕಪ್. ಅದರಲ್ಲಿ ಡ್ರಾಪ್ ಮಾಡಿದ್ರು. ಅಂದರೆ T20ಗೆ ಕನ್ಸಿಡರ್ ಮಾಡ್ತಾ ಇರಲಿಲ್ಲ, ಸೊ ಡ್ರಾಪ್ ಮಾಡಿದ್ರು. ಅದಾದಮೇಲೆ ಸೌತ್ ಆಫ್ರಿಕಾ ವಿರುದ್ಧ ಕೂಡ T20 ಸೀರೀಸ್ನ ಡ್ರಾಪ್ ಮಾಡಿದ್ರು ಅವ್ರನ್ನ. ಅದಾದಮೇಲೆ ನಂತರ 3 ಮ್ಯಾಚ್ ODI ಸೀರೀಸಲ್ಲೂ ಕೂಡ ಡ್ರಾಪ್ ಆಯ್ತು. ಯಾಕಂದರೆ ಅವ್ರಿಗೆ ರೆಸ್ಟ್ ಬೇಕಾಗಿತ್ತು ವರ್ಲ್ಡ್ ಕಪ್ ಆದಮೇಲೆ. ಸೊ ODI ಸೀರೀಸ್ಗೂ ಕೂಡ ಆಡಿಸ್ಲಿಲ್ಲ ಅವಾಗ. ಅದಾದಮೇಲೆ 2 test match versus South Africa ಆಡ್ತಾರೆ. ಸೊ ಯಾಕೆಂದರೆ ಟೆಸ್ಟ್ಗೆ ಪ್ರಿಫರೆನ್ಸ್ ಕೊಟ್ಟೆ ಕೊಡ್ತಾರೆ ವಿರಾಟ್ ಕೊಹ್ಲಿ ಅವರು. ಅವಾಗ ಸೌತ್ ಆಫ್ರಿಕಾ ವಿರುದ್ಧ 2 ಟೆಸ್ಟ್ ಆಡ್ತಾರೆ. ಸೊ ಅದಾದ ನಂತರ ಮತ್ತೆ ಅಫ್ಘಾನಿಸ್ತಾನ್ ವಿರುದ್ಧ ಅವ್ರಿಗೆ ಸೆಲೆಕ್ಷನ್ ಮಾಡ್ತಾರೆ T20 ಸೀರೀಸ್ಗೆ. ಯಾಕಂದರೆ ವರ್ಲ್ಡ್ ಕಪ್ಗೆ ಯಾರು ಹಾರ್ದಿಕ್ ಪಾಂಡ್ಯ ಯಾವಾಗ ಇಂಜುರಿ ಆಗ್ತಾರೆ, ವರ್ಲ್ಡ್ ಕಪ್ಪಲ್ಲಿ ಅವ್ರು ಕಮ್ಬ್ಯಾಕ್ ಮಾಡೋಕ್ಕಾಗಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ಸೊ ಅವಾಗ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ವಾಪಸ್ ಟೀಮಿಗೆ ತರಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಅಫ್ಘಾನಿಸ್ತಾನ ವಿರುದ್ಧ ಸೆಲೆಕ್ಟ್ ಮಾಡ್ತಾರೆ. ಬಟ್ ಫಸ್ಟ್ ಮ್ಯಾಚ್ ಮಿಸ್ ಮಾಡ್ಕೋತಾರೆ, ಮತ್ತು ಲಾಸ್ಟ್ 2 ಮ್ಯಾಚಸ್ನ ವಿರಾಟ್ ಕೊಹ್ಲಿ ಅವರು ಆಡಿದ್ದಾರೆ. ಸೊ ಅದಾದಮೇಲೆ ಈಗ ಫುಲ್ 5 ಮ್ಯಾಚ್ ಸೀರೀಸ್ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸೀರೀಸ್ನ ಮಿಸ್ ಮಾಡ್ಕೊಂಡಿದ್ದಾರೆ. ಅದೊಂದು ಗ್ರೇಟ್ ಲಾಸು ಟೀಮ್ ಇಂಡಿಯಾಗೆ. ಯಾಕಂದರೆ ಟೆಸ್ಟು ಅಷ್ಟು ಈಸಿಯಾಗಿ ಗೆಲ್ಲಕ್ಕಾಗಲ್ಲ. ಹೋಮಲ್ಲಿ ಗೆಲ್ಬೋದು, ಬಟ್ ಹೋಮಲ್ಲಿ ಸೋಲ್ಬಾರ್ದು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈಗ ಇಲ್ಲಿ ಗೆಲ್ಬೋದು ಅನ್ನೋಕ್ಕಿಂತ. ಯಾಕಂದರೆ ಇಂಗ್ಲೆಂಡ್ ಏನು ಡಮ್ಮಿ ಟೀಮಲ್ಲ, ಯಾವುದೋ ಒಂದು ಬಾಂಗ್ಲಾದೇಶ್ ಬಂದಿದ್ದಾರೋ, ನ್ಯೂಜಿಲೆಂಡ್ ಬಂದಿದ್ದಾರೋ ಅಥವಾ ಶ್ರೀಲಂಕಾ ಬಂದಿದ್ದಾರೋ ಅಂದರೆ ತಪ್ಪಿಸ್ಕೊಂಡ್ರು ನಡೆಯುತ್ತೆ. ಹೆಂಗೋ ಇರೋ ಜನಗಳಲ್ಲೇ ಹೆಂಗೋ ಪ್ಲೇಯರ್ಸಲ್ಲೇ ಗೆಲ್ಬೋದು ಮ್ಯಾಚನ್ನು. ಆದರೆ ಇಂಗ್ಲೆಂಡ್ ಆ ರೀತಿ ಎಲ್ಲ ಹೆಂಗೋ ಒಂದು ಮ್ಯಾಚ್ ಆಲ್ರೆಡಿ ಸೋತ್ಬಿಟ್ಟಿದ್ವಿ, ಇನ್ನೊಂದು ಮ್ಯಾಚ್ ಗೆದ್ದಿದ್ದೀವಿ. ಬಟ್ ಅದರಲ್ಲಿ ಏನೋ Yashasvi Jaiswal double century, Shubman Gill century ಹೊಡೆದಿದ್ದಕ್ಕೆ ಮತ್ತು ಬುಮ್ರಾ ಆ ಥರ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ದಕ್ಕೆ ಗೆದ್ದಿರೋದು. ಸೊ ಅದೇ ರೀತಿ ಪರ್ಫಾರ್ಮೆನ್ಸ್ ಬರೋಕ್ಕಾಗಲ್ಲ. ಸೊ ವಿರಾಟ್ ಕೊಹ್ಲಿ ಅಂತ ಬ್ಯಾಟ್ಸ್ಮನ್ನು, ಅಗ್ರೆಸಿವ್ ಪ್ಲೇಯರ್ ಒಬ್ಬ ಬೇಕು. ಸೊ ಈಗ 5 ಮ್ಯಾಚ್ ಸೀರೀಸು ಕೂಡ ಮಿಸ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆ ಅಂತ ಒಂದು ಅಪ್ಡೇಟ್ ಬಂದಿರೋದ್ರಿಂದ ಅದೊಂದು ಡ್ರಾಬ್ಯಾಕ್ ಆಗುತ್ತೆ ಟೀಮ್ ಇಂಡಿಯಾಗೆ. ಮುಂದಿನ ಅಪ್ಡೇಟ್ನಲ್ಲಿ ಅಜಿಂಕ್ಯ ರಹಾನೆ ಮತ್ತು ಚೇತೇಶ್ವರ್ ಪೂಜಾರನ ವಾಪಸ್ ತರಬೇಕು ಅಂತ ಒಂದು ಚರ್ಚೆ ನಡೀತಾ ಇದೆ ಔಟ್ ಸೈಡ್. ಯಾಕೆಂತಂದರೆ ಈಗ ಶುಭ್ಮನ್ ಗಿಲ್ ಫ್ಲಾಪ್ ಆದರೂ ಕೂಡ ಒಂದು ಸೆಂಚುರಿ ಹೊಡ್ಕೊಂಡಿದ್ದಾರೆ, ಬಟ್ ಶ್ರೇಯಸ್ ಅಯ್ಯರ್ ಅಟರ್ ಫ್ಲಾಪ್ ಆಗಿಬಿಟ್ಟಿದ್ದಾರೆ. ಬಟ್ ಯಾರು ಸೀನಿಯರ್ ಪ್ಲೇಯರ್ನ ಕಮ್ ಬ್ಯಾಕ್ ಮಾಡಬೇಕು ಅಂತ ಅವರು ರಣಜಿನಲ್ಲಿ ಪರ್ಫಾರ್ಮ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಬ್ಯಾಕ್ ಟು ಬ್ಯಾಕ್ ಸಲ ಅಜಿಂಕ್ಯ ರಹಾನೆ ರಣಜಿನಲ್ಲಿ ಫೇಲ್ ಆಗಿಬಿಟ್ಟಿದ್ದಾರೆ. ಅವರು ರನ್ಸ್ ಯಾವ ರೀತಿ ಇದೆ ಅಂದರೆ ಲಾಸ್ಟ್ 6 ಇನ್ನಿಂಗ್ಸ್ ನೋಡಿದ್ರೆ 0 0 16 8 9 1 ಈ ಥರ ಬಂದ್ಬಿಟ್ಟಿದೆ ಸ್ಕೋರು. ಡಬಲ್ ಡಿಜಿಟ್ ಒಂದೇ ಒಂದು, ಅದು 16 ಬಂದಿರೋದು. ಸೊ ಅಜಿಂಕ್ಯ ರಹಾನೆ ಅಟರ್ ಫ್ಲಾಪ್ ಆಗಿದ್ದಾರೆ. ಸೊ ಅವ್ರು ಕಮ್ ಬ್ಯಾಕ್ ಮಾಡೋಕ್ಕಾಗಲ್ಲ ಟೀಮ್ ಇಂಡಿಯಾಗೆ. ಆದರೆ ಚೇತೇಶ್ವರ್ ಪೂಜಾರ ಕಂಟಿನ್ಯೂಸ್ ಆಗಿ ಸೆಂಚುರೀಸ್ ಹೊಡಿತಾ ಇದ್ದಾರೆ. ಸೊ ಅವ್ರ ಆವರೇಜ್ ಅಬೌವ್ 60 ತನಕ ತಗೊಂಡೋಗ್ಬಿಟ್ಟಿದ್ದಾರೆ. ಬಟ್ ಅವ್ರನ್ನೂ ಕೂಡ ಕನ್ಸಿಡರ್ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಈಗ ಸರ್ಫರಾಜ್ ಖಾನ್, ರಜತ್ ಪಾಟೀದಾರ್ನ ಟೀಮಲ್ಲಿ ಆಲ್ರೆಡಿ ಸೆಲೆಕ್ಟೆಡ್ ಇಟ್ಕೊಂಡಿದ್ದಾರೆ. ಸೊ ಅವ್ರನ್ನ ಥರ್ಡ್ ಟೆಸ್ಟ್ಗೂ ಕೂಡ ಸ್ಕ್ವಾಡ್ ಅನೌನ್ಸ್ ಆದರೆ ರಿಟರ್ನ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಅವ್ರಿಗೆ ಒಬ್ರಿಗೆ ಆಡಿಸಿದ್ದಾರೆ, ಸರ್ಫರಾಜ್ ಖಾನ್ಗೆ ಆಡಿಸಿಲ್ಲ. ಸೊ ವಿರಾಟ್ ಕೊಹ್ಲಿ ಅನ್ಅವೈಲೇಬಲ್ ಅಂತ ಗೊತ್ತಿರೋದ್ರಿಂದ ಸರ್ಫರಾಜ್ ಖಾನ್ಗೆ ಮೋಸ್ಟ್ಲಿ ಡೆಬ್ಯೂ ಸಿಗ್ಬೋದು ಥರ್ಡ್ ಟೆಸ್ಟಲ್ಲಿ ಅಂತ ಅನಿಸ್ತಾ ಇದೆ. ಮುಂದಿನ ಅಪ್ಡೇಟ್ನಲ್ಲಿ ಶ್ರೇಯಸ್ ಅಯ್ಯರ್ಗೆ ಏನೋ ಪೇಯ್ನ್ ಬಂದಿದೆ, ಸ್ಟಿಫ್ ಬ್ಯಾಕ್ ಮತ್ತು ಗ್ರೋಯಿಂಗ್ ಸ್ಟೇನ್ ಅಂತೆ. ಅಂದರೆ ಬೆನ್ನು ಏನೋ ಸ್ವಲ್ಪ ಟೈಟ್ನೆಸ್ ಇದೆ ಮತ್ತು ಜೊತೆಗೆ ತೊಡೆಸಂದು ನೋವಿದೆ, ಈ ಥರ ಒಂದು ಅಪ್ಡೇಟ್ ಬಂದಿದೆ. ಸೊ ಅದರಿಂದ ಅವರು ನೆಕ್ಸ್ಟ್ 3 ಮ್ಯಾಚ್ಗಳಿಗೂ ಅನ್ಅವೈಲೇಬಲ್ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಇದೊಂಥರ ಟೀಮ್ ಇಂಡಿಯಾಗೆ ಖುಷಿ ವಿಚಾರ, ಬ್ಯಾಡ್ ವಿಚಾರ ಅಲ್ಲ. ಯಾಕಂದರೆ ಹೆಂಗಿದ್ರು ಪರ್ಫಾರ್ಮ್ ಮಾಡ್ತಾ ಇರಲಿಲ್ಲ ಟೀಮಲ್ಲಿ ಇದ್ದರು. 30-40 ಹೊಡೆಯೋಕೆ ಇವ್ರು ಯಾಕೆ ಬೇಕು? ಅದ್ರ ಬದಲು ಸರ್ಫರಾಜ್ ಖಾನ್ಗೆ ಡೆಬ್ಯೂ ಮಾಡೋ ಅವಕಾಶ ಅಂತೂ ಸಿಗುತ್ತೆ. ಆಮೇಲೆ ಜೊತೆಗೆ ಸರ್ಫರಾಜ್ ಖಾನ್ಗೆ ಒಂದು ಹಂಗರ್ ಇದೆ, ಇವರಿಗೆಲ್ಲ ಹಂಗರೇ ಇಲ್ಲ. ಶ್ರೇಯಸ್ ಅಯ್ಯರ್ ನೋಡಿ, ಹಂಗರ್ ಇದ್ದಿದ್ರೆ ಹೆಂಗೆ ಆಡಬೇಕು? ಅವ್ರಿಗೆ ಹಂಗರ್ ಇಲ್ಲ, ಆಡಲೇಬೇಕು. ಹಸುವಿಲ್ಲ, ಹಸುವಿದ್ದವನು ಮಾತ್ರ ಊಟದ ಬೆಲೆ ಗೊತ್ತಿರ್ತದೆ. ಅದೇ ರೀತಿ ಸರ್ಫರಾಜ್ ಖಾನ್ಗೆ, ರಜತ್ ಪಾಟಿದಾರ್ಗೆ ಒಂದು ಹಂಗರ್ ಕಾಣಿಸ್ತಾ ಇದೆ ಅವ್ರಿಗೆ, ನಾವು ಟೀಮಲ್ಲಿ ಸೆಟ್ಲ್ ಆಗಬೇಕು, ನಾವು ಚೆನ್ನಾಗಿ ಆಡಬೇಕು ಟೀಮ್ಗೋಸ್ಕರ ಅಂತ. ಅದಕ್ಕೆ ರಂಜಿನಲ್ಲಿ ಅವ್ರು ಯಾವತ್ತೂ ಗಿವ್ ಅಪ್ ಮಾಡಿಲ್ಲ. ಇಷ್ಟು ವರ್ಷ ಚಾನ್ಸ್ ಸಿಗದಿರೋ ಈಗ ಸರ್ಫರಾಜ್ ಖಾನ್ಗೆ 26 ವರ್ಷ ಆಗಿದೆ, ಆಲ್ರೆಡಿ 5-6 ವರ್ಷದಿಂದ ಸೂಪರಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ರಜತ್ ಪಾಟಿದಾರ್ಗೆ 30 ವರ್ಷ ಆಗಿದೆ, ಅವ್ರು ಎಷ್ಟು ವರ್ಷದಿಂದ ಪರ್ಫಾರ್ಮ್ ಮಾಡಿ ಒಳ್ಳೆ ಅವರೇಜ್ ಇಟ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಹಂಗರ್ ಯಾವತ್ತೂ ಕಡಿಮೆ ಆಗಿಲ್ಲ. ನಾವು ಪರ್ಫಾರ್ಮ್ ಮಾಡ್ತಿದ್ರೆ ಯಾವತ್ತೋ ಒಂದಿನ BCCI ನಮ್ಮ ಮನೆ ಬಾಗಿಲು ತಟ್ತಾರೆ ಅಂತ ಅವ್ರಿಗೆ ಗೊತ್ತಿತ್ತು. ಅದನ್ನು ಯಾವತ್ತೂ ಅವರು ನೆವರ್ ಗಿವ್ ಅಪ್ ಆಟಿಟ್ಯೂಡಿಂದ ಇಟ್ಕೊಂಡಿದ್ರು. ಸೊ ಅದಕ್ಕೆ ತಕ್ಕನಾಗಿ ಅವರು ಈ ಸೀರೀಸ್ನಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಖಂಡಿತ ರಜತ್ ಪಾಟಿದಾರ್ ಹಿಂಗೆ ಡೆಬ್ಯೂ ಮಾಡಿದ್ದಾರೆ ಸೆಕೆಂಡ್ ಟೆಸ್ಟಲ್ಲಿ. ಥರ್ಡ್ ಟೆಸ್ಟಲ್ಲಿ ಶ್ರೇಯಸ್ ಅಯ್ಯರ್ ಬದಲು ಸರ್ಫರಾಜ್ ಖಾನ್ ಆಡಲೇಬೇಕು ನಮ್ಮ ಪ್ರಕಾರ. ನಿಮ್ಮ ಅಭಿಪ್ರಾಯನ ಕೂಡ ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ ಬಂದು KS Bharat ಮೇಲೆ ವಿಕೆಟ್ ಕೀಪರು. ಸೊ ಸಂಜಯ್ ಮಂಜರೇಕರ್ ಹೇಳ್ತಾ ಇದ್ದಾರೆ, KS Bharat ಏನು 20 ವರ್ಷದ ಹುಡುಗ ಅಲ್ಲ, ಪದೇ ಪದೇ ಅವ್ರಿಗೆ ಚಾನ್ಸ್ ಕೊಡೋಕ್ಕೆ ಅವ್ರು ಫ್ಲಾಪ್ ಆಗ್ತಾ ಇದ್ರು ಬ್ಯಾಟಿಂಗ್ನಲ್ಲಿ. ಆ್ಯಕ್ಚುಲಿ ನೀವು KS ಭರತ್ನ ಬಿಟ್ಟಾಕಿ ಯಾವುದು WTC final ಆಗಿರ್ಬೋದು ಅಥವಾ ಬಾರ್ಡರ್ ಗವಾಸ್ಕರ್ ಟ್ರೋಫಿನಲ್ಲಿ ಆಡಿಸಿ, ಅದಾದಮೇಲೆ ಅವನ್ನ ಡ್ರಾಪ್ ಮಾಡಿ ಇಶಾನ್ ಕಿಶನ್ಗೆ ನೀವು ತಗೊಂಡು ಹೋಗಿ ವೆಸ್ಟ್ ಇಂಡೀಸ್ನಲ್ಲಿ ಆಡಾಯಿತು. ಇಶಾನ್ ಕಿಶನ್ ಈಗ ರಿಷಬ್ ಪಂತ್ ಬರೋ ತನಕ Ishan Kishan actually main wicket keeper ಆಗಿದ್ದು ಟೆಸ್ಟ್ ಕ್ರಿಕೆಟಲ್ಲಿ. ಸೊ ಇಶಾನ್ ಕಿಶನ್ ಬ್ರೇಕ್ ತೊಗೊಂಡೋಗಿರೋದ್ರಿಂದ ಸೌತ್ ಆಫ್ರಿಕಾದಲ್ಲಿ ಕೀಪಿಂಗ್ ಮಾಡಿದ್ದು ನಮ್ಮ KL Rahul ಅವರು. ಸೊ ಈಗ ನೀವು ಮತ್ತೆ ಏನಕ್ಕೆ KS ಭರತ್ಗೆ ಅವಕಾಶ ಕೊಟ್ಟಿದ್ದೀರಾ ಅಂತಲೇ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ರಿಷಬ್ ಪಂತ್ ಬರೋ ತನಕ ನಾನಾಗಿದ್ರೆ ಬೇರೆ ಆಪ್ಷನ್ ನೋಡ್ತಿದ್ದೆ KS ಭರತ್ನ ಬಿಟ್ಟು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಪ್ರಕಾರ ಧ್ರುವ್ ಜುರೇಲ್ ಕೂಡ ಇದ್ದಾರೆ, ಈಗ ಟೀಮ್ ಇಂಡಿಯಾದಲ್ಲಿ ಸ್ಕ್ವಾಡಲ್ಲಿ ಇದ್ದಾರೆ, ಬಟ್ ಅವ್ರಿಗೆ ಇನ್ನೂ ಡೆಬ್ಯೂ ಮಾಡಿಸಿಲ್ಲ. ಸರ್ಫರಾಜ್ ಖಾನ್ ಕೂಡ ಕೀಪಿಂಗ್ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಸರ್ಫರಾಜ್ ಖಾನ್ ಇದ್ದಾರೆ. ಮೋಸ್ಟ್ಲಿ ಸಡನ್ನಾಗಿ ಕೀಪಿಂಗ್ ಅವಕಾಶ ಸಿಗಲ್ಲ ನನ್ನ ಪ್ರಕಾರ ಸರ್ಫರಾಜ್ ಖಾನ್ ಅಂತವ್ರಿಗೆ. ಅವರು ಯಾಕೆಂದರೆ ಆಸ್ ಎ ಬ್ಯಾಟ್ಸ್ಮನ್ ಸೆಲೆಕ್ಟ್ ಆಗಿರೋದು, ಅವರು ಕೀಪಿಂಗ್ ಮಾಡಿಸ್ಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೆ ಮೋಸ್ಟ್ಲಿ ಧ್ರುವ್ ಜುರೇಲು ಡೆಬ್ಯೂ ಮಾಡ್ಬೋದು ಅನ್ಸುತ್ತೆ ಥರ್ಡ್ ಟೆಸ್ಟಲ್ಲಿ. KS ಭರತ್ಗೆ ಮೋಸ್ಟ್ಲಿ ಬೆಂಚ್ ಕಾಯಬೇಕಾಗ್ಬೋದು ಅಂತ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ನಲ್ಲಿ ಶ್ರೀಲಂಕಾದ ಪಥುಮ್ ನಿಸಂಕ ಬ್ಯಾಟ್ಸ್ಮನ್ನು, ಓಪನರ್ ಆ್ಯಕ್ಚುಲಿ 139 ಬಾಲ್ಗೆ 210 ರನ್ ಹೊಡೆದು, ಆ್ಯಕ್ಚುಲಿ ಅದು ODI format versus Sri Lanka versus Afghanistan second ODI ನಡೀತಾ ಇದೆ. ಅದರಲ್ಲಿ ಡಬಲ್ ಸೆಂಚುರಿ ಹೊಡೆದಿದ್ದಾರೆ. ಟೋಟಲ್ 20 ಫೋರ್ ಹೊಡೆದಿದ್ದಾರೆ, 8 ಸಿಕ್ಸಸ್ ಹೊಡೆದಿದ್ದಾರೆ. 381 ಟೋಟಲ್ ಟೀಮ್ದು ಸ್ಕೋರ್ ಆಗಿದೆ 3 ವಿಕೆಟ್ಗೆ 50 ಓವರ್ನಲ್ಲಿ. ಬಟ್ ಇದೇ ಫಸ್ಟ್ ಟೈಮು ಶ್ರೀಲಂಕನ್ನು ಡಬಲ್ ಸೆಂಚುರಿ ಹೊಡಿತಾ ಇರೋದು ODI ಫಾರ್ಮೆಟಲ್ಲಿ. ಇದೊಂದು ರೆಕಾರ್ಡ್ ಅಂತ ಹೇಳ್ಬೋದು ಶ್ರೀಲಂಕಾ ಕಡೆಯಿಂದ. ಇಂಡಿಯಾದಲ್ಲಿ ಬೇಜಾನ್ ಜನ ಹೊಡೆದ್ಬಿಟ್ಟಿದ್ದಾರೆ, ರೋಹಿತ್ ಶರ್ಮಾ ಇರ್ಬೋದು, ಸಚಿನ್ ಇರ್ಬೋದು, ಈ ಥರ. ಬಟ್ ಶ್ರೀಲಂಕಾದಲ್ಲಿ ಇದುವರೆಗೂ ಯಾರೂ ಅಷ್ಟು ದೊಡ್ಡ ಸ್ಕೋರ್ ಹೊಡೆದಿರಲಿಲ್ಲ. ಹಳೆ ಬ್ಯಾಟ್ಸ್ಮನ್ಗಳು ಏನು ಸ್ಕೋರ್ ಮಾಡಿದ್ದಾರೆ ಅಂತ ನೋಡೋದಾದರೆ, ಪಥುಮ್ ನಿಸಂಕಾಗೂ ಮುಂಚೆ ಸನತ್ ಜಯಸೂರ್ಯ ಇಂಡಿಯಾ ವಿರುದ್ಧನೇ 189 ರನ್ ಹೊಡೆದಿದ್ರು. ಅವ್ರು ಬಿಟ್ಟರೆ ಉಪುಲ್ ತರಂಗ ಅಂತ, ಉಪುಲ್ ತರಂಗ 174 ಹೊಡೆದಿದ್ರು, ಅದು ಕೂಡ ಇಂಡಿಯಾ ವಿರುದ್ಧನೇ. ಇವರು ಇಂಡಿಯಾಗೆ ಅಟ್ಯಾಕ್ ಮಾಡಿ ಇಂಡಿಯಾಗೆ ಹೊಡಿತಾ ಇದ್ರು ಅಂತಲೇ ಹೇಳ್ಬೋದು ಅವಾಗ. ಸೊ ಈ ಸರಿ ಉಪುಲ್ ತರಂಗ ಅಫ್ಘಾನಿಸ್ತಾನ ಹೊಡೆದಿದ್ದಾರೆ. ಸ್ವಲ್ಪ ಅಫ್ಘಾನಿಸ್ತಾನ ODI ಫಾರ್ಮೆಟಲ್ಲಿ ವೀಕರ್ ಟೀಮೇನೆ. T20 ಆಗಿದ್ರೆ ಅಫ್ಘಾನಿಸ್ತಾನ ಕೂಡ ಒಳ್ಳೆ ಫೈಟ್ ಕೊಡ್ತಿದ್ರು, ಟಕ್ಕರ್ ಕೊಡ್ತಾಯಿದ್ರು. ಬಟ್ ODI ಫಾರ್ಮೆಟಲ್ಲಿ ಇನ್ನೂ ತುಂಬ ಟೀಮ್ಗಳು ತುಂಬ ವೀಕ್ ಇದ್ದಾರೆ. ಶ್ರೀಲಂಕಾ ಈ ಥರ ಟೀಮ್ ಮೇಲೆ ಹೊಡಿಬೇಕು, ಇನ್ನೇನು ಬೇರೆ ಇಂಡಿಯಾ ಮೇಲೆ ಅಂತೂ ಹೊಡಿಯೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಟಾಪ್ ಕ್ರಿಕೆಟ್ ಅಪ್ಡೇಟ್ಗಳಲ್ಲಿ. ಇದರಲ್ಲಿ ಯಾವ ಅಪ್ಡೇಟ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.